ಸರ್, ಗ್ಯಾರಂಟಿ ಯೋಜನೆ ವಿಚಾರವಾಗಿ ಸಾಕಷ್ಟು ಗೊಂದಲ ಉಂಟಾಗ್ತಾ ಇದೆ ಸರ್. ನಿಮ್ಮ ಶಾಸಕರುಗಳೇ ಹೇಳ್ತಾ ಇದ್ದಾರೆ, ಲೋಕಸಭಾ ಚುನಾವಣೆ ನಂತರ ನಿಲ್ಲಿಸ್ತೀವಿ ಅಂತ.
ಯಾರು ಹೇಳಿಲ್ಲ. ಒಬ್ಬರು ಬಾಲಕೃಷ್ಣ ಒಬ್ಬರು ಹೇಳಿದ್ರು. ಅವ್ರು ಏನಂತ ಹೇಳಿದ್ರೆ, ಈ ಥರ ಅವರು ಹೇಳಿರುವಂಥ ಉದ್ದ ರೀತಿ ಬೇರೆ. ಆದರೆ ನಾವು ನಾವೆಲ್ಲ ಸಿ ಎಮ್ ಇರ್ಬೋದು, ನಾವೆಲ್ಲ ನಾನು ನಾವೆಲ್ಲ ನಾನು ಹೇಳಿದ್ದೀನಿ, ಯಾವುದೇ ಕಾರಣಕ್ಕೂ ಇದು ನಿಲ್ಲೋದಿಲ್ಲ. ಯಾಕಂದರೆ ನಮ್ಮ ಗ್ಯಾರಂಟಿ ಗ್ಯಾರಂಟಿ ಪದವನ್ನು ಈಗ ಹೈಜಾಕ್ ಮಾಡೋಕೆ ಹೊರಟಿರೋರು ಮೋದಿಯವರು ಹತ್ತು ವರ್ಷದ ನಂತರ. ಯಾಕಂದರೆ ಅವ್ರು ಕೊಟ್ಟಿರ್ತಕ್ಕ ಹಿಂದಿನ ಮಾತುಗಳೆಲ್ಲ ಸುಳ್ಳಿನ ಮಾತುಗಳೇ. ದುಡ್ಡು ತರ್ತೀನಿ ಅಂತ ಹೇಳಿದ್ರು, ತರಲಿಲ್ಲ ವಿದೇಶದಿಂದ. ರೈತರ ಒಂದು ಇನ್ಕಮ್ ಅಕೌಂಟ್ ಇಲ್ಲ, ರೈತರ ಒಂದು ಇನ್ಕಮನ್ನು ಡಬಲ್ ಮಾಡ್ತೀನಿ ಅಂತ ಹೇಳಿದ್ರು, ಮಾಡಲಿಲ್ಲ. ಎರಡು ಕೋಟಿ ಉದ್ಯೋಗ ತರ್ತೀನಿ ವರ್ಷಕ್ಕೆ ಅಂತ ಹೇಳಿದ್ರು, ಮಾಡಲಿಲ್ಲ. ಸೊ ಅವರು ಸುಳ್ಳು ಗ್ಯಾರಂಟಿಗಳು ನಮ್ದಲ್ಲ, ನಮ್ಮದು ನಿಜವಾದ.
ಅಲ್ಲಲ್ಲ, ಯಾಕೆ ಆ ಥರ ಮಾತು ಬರುತ್ತೆ ಅಂತ, ಶಾಸಕರಾದ್ರೂ ಕೂಡ ಯಾಕೆ ಬರುತ್ತೆ?
ನೋಡ್ರಿ, ನಮ್ಮ ನೋಡಿ, ಬಿ ಜೆ ಪಿ ಅವ್ರು ಎಷ್ಟು ಮಾತಾಡ್ತಾರಪ್ಪ.
ಅದು ಕರೆಕ್ಟ್ ಸರ್.
ಹಾಂ, ಇವ್ರು ಯಾರು ಅಪ್ಪಿ ತಪ್ಪಿ ಬಾಲಕೃಷ್ಣ ಅವರು ಏನೋ ಒಂದು ರೀತಿ ಹೇಳಿದ್ದಾರೆ ಅವರು. ಹಾಂ, ಕೇಳಿ, ನೀವು ಕೇಳಿದ ಮೇಲೆ ನಾವು ಸ್ಪಷ್ಟೀಕರಣ ಕೊಟ್ಟಿದ್ದೇವೆ. ನಾವು ಸಿ ಸಿ ಎಮ್ ಇರ್ ಯಾರೋ ಅವರು ನೋಡಿ, ಕೆಲವು ಇಂಡಿವಿಜುವಲ್ಸು ನೀವು ಹತ್ತು ಕ್ಯಾಮ್ರಾ ಮುಂದೆ ಯಾವಾಗಲೂ ಹೋಗ್ತಾ ಹೋಗಿದ ಕಡೆ ಎಲ್ಲ ಸಿಗ್ತಾ ಇರ್ತಾರೆ, ಏನೋ ಹೇಳಿರ್ತಾರೆ, ಆಯಿತಾ?
ಅಲ್ಲಲ್ಲ, ಯಾಕೆ ಆ ಥರ ಮಾತು ಬರುತ್ತೆ ಅಂತ.
ಬಟ್ ಅಧಿಕೃತವಾಗಿ ಸಿ ಎಮ್ ಇರ್ಬೋದು, ಬೇರೆ ಡೆಪ್ಟಿ ಸಿ ಎಮ್ ಇರ್ಬೋದು, ನಾವೆಲ್ಲರೂ ಎಲ್ಲರೂ ಹೇಳಿದ್ದೀವಿ, ಯಾವುದೇ ಕಾರಣಕ್ಕೂ ಅದು ನಿಲ್ಲೋದಿಲ್ಲ. ಮತ್ತು ನಮ್ಮ ಟ್ರ್ಯಾಕ್ ರೆಕಾರ್ಡ್ ನೋಡಿಯಪ್ಪ, ಸಿದ್ದರಾಮಯ್ಯ ಅವ್ರ ಟ್ರ್ಯಾಕ್ ರೆಕಾರ್ಡ್ ನೋಡ್ರಿ. ಯಾವತ್ತಾದರೂ ಅವ್ರು ಏನಾದರೂ ಹೇಳಿದ ಮೇಲೆ ಮಾಡಿಲ್ವ? ಅವರು ಮಾಡಿದ್ದಾರೆ, ಮಾಡಿ ತೋರಿಸಿದ್ದಾರೆ. ಇವತ್ತು ಕೂಡ ನಾವು ಎಂಟು ತಿಂಗಳಲ್ಲಿ ಎಲ್ಲ ಗ್ಯಾರಂಟಿ ಇಂಪ್ಲಿಮೆಂಟ್ ಮಾಡಿ ಜನರಿಗೆ ಮುಟ್ಸಿದ್ದೀವಿ. ನಮ್ಮ ಸರ್ಕಾರ ಈ ಎಂಟು ತಿಂಗಳಲ್ಲಿ ಏನಾದರೂ ತಪ್ಪು ಮಾಡಿದೆಯಾ? ಏನು ನಮ್ಮ ತಪ್ಪೇನು? ಏನೂ ಇಲ್ಲ. ನಾವು ಹೇಳಿದ ಹೇಳಿದ ಮಾತನ್ನು ಉಳಿಸ್ಕೊಂಡು ನಾವು ಕೆಲಸ ಮಾಡ್ತಾಯಿದ್ದೀವಿ. ಎಲ್ಲ ಮಂತ್ರಿಗಳು ಕೆಲಸ ಮಾಡ್ತಾ ಇದ್ದಾರೆ.